Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಪ್ರಧಾನಿ Narendra Modi ವಿರುದ್ಧ ಅಶ್ಲೀಲ ಪದ ಬಳಕೆ, ಅಶ್ಲೀಲ ಪದವನ್ನು ಬಳಸಿ ಕುಣಿದಾಡಿದ್ದಾರೆ ನಾಲ್ವರು ಯುವಕರು. ಮಡಿಕೇರಿಯ ಅಂಗಡಿಯೊಂದರಲ್ಲಿ ಯುವಕರು ಹುಚ್ಚಾಟವನ್ನು ಮಾಡಿರೋದು. ಅವಾಚ್ಯ ಪದ ಬಳಕೆ ಮಾಡಿ ಮಡಿಕೇರಿಯ ಯುವಕರು ಇದೀಗ ರಾದ್ಧಾಂತವನ್ನು ಮಾಡಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಯುವ ಮೋರ್ಚಾದಿಂದ ಮಡಿಕೇರಿ ಠಾಣೆಗೆ ದೂರು ದಾಖಲಾಗಿದೆ. ಯುವಕರ ವರ್ತನೆ ಮೊಬೈಲ್ನಲ್ಲಿ ಸೆರೆಯಾಗಿರುವುದು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ಅಂಗಡಿಯೊಂದರಲ್ಲಿ ಈ ಘಟನೆಯಾಗಿದೆ. ಅಕ್ಟೋಬರ್ ತಿಂಗಳಲ್ಲಿ ಆಗಿರುವಂತಹ ಘಟನೆ ಇದು.
ವ್ಯವಸ್ಥೆಯನ್ನು ಮಾರಿದವರು ಯಾರು? ಇದು ಮೋದಿ. ಹೀಗೂ ಉಂಟೆ. ಯಾರು ಸಂವಿಧಾನವನ್ನು ಮಾರಿದವರು? ಮೋದಿ. ಹೀಗೂ ಉಂಟೆ. ಯಾರು ಯಾರು ಎನ್ ಆರ್ ಸಿಯನ್ನು ಕ್ರಿಯೇಟ್ ಮಾಡಿ ಎಲ್ಲರಿಗೆ ಹಿಂದೂ ಮುಸ್ಲಿಂ ಜಗಳ ಮಾಡಿಸಿದವರು ಯಾರು? ಇವನು ಯಾರಿವನು? ಕಳ್ಳ, ದೇಶದ್ರೋಹಿ ಯಾರು? ಮೋದಿ. ಮೋದಿಯೇ ಅವನಾಗಿ ಒಂದು ಒಂದು ಎಲ್ಲ ದೇಶದ ರೈಲು ವ್ಯವಸ್ಥೆಯನ್ನು ಮಾರಿದವರು ಯಾರು? ಇದು ಮೋದಿ. ಹೀಗೂ ಉಂಟೆ. ಯಾರು ಸಂವಿಧಾನವನ್ನು ಮಾರಿದವರು? ಮೋದಿ. ಹೀಗೂ ಉಂಟೆ. ಯಾರು ಯಾರು ಎನ್